Hi all, welcome back to Dhanvi Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾನು ತುಂಬ ದಿನ ಆದಮೇಲೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ನೀವು ಲಕ್ಷ್ಮಿ ಕೂರಿಸೋದು ಆ ಥರದ್ದೆಲ್ಲ ರೂಢಿಸ್ಕೊಂಡು ಬಂದಿಲ್ಲ. ಹಾಗಾಗಿ ನಾನು ಸಿಂಪಲ್ಲಾಗಿ ಹಬ್ಬಗಳನ್ನೆಲ್ಲ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡ್ತೀನಿ. ಮಾಡಾದಮೇಲೆ ಮಾಮೂಲಿಯಾಗಿ ಹಬ್ಬದ ಅಡುಗೆ ಮಾಡಿ ದೇವ್ರಿಗೆ ಸ್ವಲ್ಪ ನೈವೇದ್ಯಗಳನ್ನು ಮಾಡಿ, ಅದಾದಮೇಲೆ ಸಂಜೆ ಸ್ವಲ್ಪ ದೇವರಿಗೆ ಮತ್ತೆ ದೀಪ ಅಂಟಿಸಿ ಒಂದು ನಾಲ್ಕು ಜನಕ್ಕೆ ಅರಿಶಿನ ಕುಂಕುಮ ಕೊಟ್ಟರೆ ಅಷ್ಟೇ ನಮ್ಮ ಸೈಡ್ ಮಾಡೋದು. ಯಾಕಂದರೆ ಈ ಹಬ್ಬ ಇದೆ ಅಂತಲೇ ನಮಗೆಲ್ಲ ನಮ್ಮ ಸೈಡಲ್ಲಿ ಗೊತ್ತೇ ಇಲ್ಲ. ಇತ್ತೀಚೆಗೆ ಇವಾಗ ಇವಾಗ ಸ್ವಲ್ಪ ಜನ ಮಾಡ್ತಾರೆ, ಬಟ್ ನಾವು ಅದನ್ನು ರೂಢಿಸ್ಕೊಂಡು ಬಂದಿಲ್ಲ. ಹಾಗಾಗಿ ನಾನು ಮಾಡೋದಿಲ್ಲ. ನಾನು ಇಷ್ಟೇ ಸಿಂಪಲಾಗಿ ಪೂಜೆ ಮಾಡಿ ಸಂಜೆ ಆದಮೇಲೆ ಎಲ್ಲರಿಗೂ ಒಂದು ನಾಲ್ಕು ಜನಕ್ಕೆ ಒಂದು ಅರಿಶಿನ ಕುಂಕುಮ ಕೊಟ್ಟರೆ ಅಷ್ಟೇ, ಮತ್ತೇನಿಲ್ಲ. ಅದಾದಮೇಲೆ ನೆಕ್ಸ್ಟ್ ದಿನ ಹಲಸಿನಹಣ್ಣಿತ್ತು ಊರಿಂದ ತಂದಿರೋದು. ಹಾಗೆ ಹಲಸಿನಹಣ್ಣಿಂದ ಇಡ್ಲಿ ಮಾಡಿಬಿಡೋಣ, ಕೊಟ್ಟೆ ಕಡುಬು ಅಂತೀವಿ, ಅದನ್ನು ಮಾಡೋಣ ಅಂಥೇಳಿ ಅಕ್ಕಿ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಎದ್ದು ಹಲಸಿನಹಣ್ಣೆಲ್ಲ ತೊಳೆ ಬಿಡಿಸ್ಕೊಂಡು ಫಸ್ಟು ತೊಳೆನೆಲ್ಲ ಹಾಕಿ ರುಬ್ಕೊಂಡಾದಮೇಲೆ ನಂತರ ನೆನೆಸಿಟ್ಟಿರೋ ಅಕ್ಕಿ, 1 ಕಪ್ ತೆಂಗಿನಕಾಯಿ ತುರಿ, ಒಂದೆರಡು ಏಲಕ್ಕಿ ಹಾಕಿ ಇಡ್ಲಿ ಹಿಟ್ಟಿನ ಅದಕ್ಕೆ ರುಬ್ಕೊಂಡಿದ್ದೀನಿ. ಅಂದರೆ ತೀರಾ ತೆಳ್ಳಗೆ ಮಾಡ್ಕೋಬಾರ್ದು, ಯಾಕಂದರೆ ಇದನ್ನು ಬಾಳೆ ಎಲೆಯಲ್ಲಿ ಹಾಕೋದ್ರಿಂದ ಆಮೇಲೆ ನೀಟಾಗಿ ಕೋಟ್ ಮಾಡೋಕ್ಕಾಗಲ್ಲ ಅದನ್ನು, ಎಲ್ಲ ಆಮೇಲೆ ಸೋರೋಗ್ಬಿಡುತ್ತೆ. ಹಾಗಾಗಿ ಗಟ್ಟಿಯಾಗಿದ್ರೇ ಒಳ್ಳೆಯದು. ಆಮೇಲೆ ಸ್ವಲ್ಪ ರುಬ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಾಳೆ ಎಲೆನ ಸ್ವಲ್ಪ ಬಾಡಿಸ್ಕೋಬೇಕಾಗುತ್ತೆ. ಹಸಿ ಬಾಳೆ ಎಲೆಗೆ ಹಾಕಿದ್ರೆ ಒಡ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಾಡಿಸ್ಕೊಂಡ್ರೆ ನೀಟಾಗಿ ಕವರ್ ಮಾಡ್ಬೋದು. ನಾನು ಸ್ವಲ್ಪ ದೊಡ್ಡದು ಬಾಳೆ ಎಲೆ ಥರ ಕೇಳಿದ್ದೆ, ಇವಾಗ ಊಟಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ ಆ ಥರದ್ದು. ನಮ್ಮ ಮನೇಲಿ ಚಿಕ್ಕದು ತಂದುಬಿಟ್ಟಿದ್ದಾರೆ. ಹಾಗಾಗಿ ಇರೋದ್ರಲ್ಲೇ ಅದರಲ್ಲಿ ಎಷ್ಟು ಆಗುತ್ತೋ ಅಷ್ಟರಲ್ಲೇ ಪಟ್ನ ಮಾಡಿಕೊಂಡು ಈ ಥರ ರುಬ್ಬಿಟ್ಟಿರೋ ಹಿಟ್ಟನ್ನು ಅದರೊಳಗೆ ಹಾಕಿ ಕವರ್ ಮಾಡಿ ಒಂದು 15ರಿಂದ 20 ನಿಮಿಷ ಬೇಯಿಸಿದ್ರೆ ಇಡ್ಲಿ ರೆಡಿ ಇರುತ್ತೆ. ನಾವು ಇಡ್ಲಿ ಅನ್ನಲ್ಲ, ಕೊಟ್ಟೆ ಕಡುಬು ಅಂತೀವಿ. ರೆಡಿ ಇರುತ್ತೆ. ಈಗ ಸೀಸನ್ ಬೇರೆ ಮುಗೀತಾ ಇದೆಯಲ್ಲ ಹಲಸಿನ ಹಣ್ಣಿಂದು, ಹಾಗಾಗಿ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊತೀನಿ. ಮತ್ತು ಅದೇ ಹಿಟ್ಟಲ್ಲಿ ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಕೊಂಡಿದ್ದೆ ನಾನು. ಅದನ್ನು ಈ ಥರ ಎಣ್ಣೆಲಿ ಬಿಟ್ಟರೆ, ಇದಕ್ಕೆ ನಮ್ಮ ಸೈಡೆಲ್ಲ ಹಣ್ಗಾರ್ಗೆ ಅಂತಾರೆ. ಹಲಸಿನ ಹಣ್ಣಿನ ಸೀಸನ್ ಬಂದರೆ ಮಳೆಗಾಲದಲ್ಲಿ ಒಂದು ಸತಿನಾದ್ರು ಮಾಡೇ ಮಾಡ್ತಾರೆ ಎಲ್ಲರ ಮನೇಲೂ. ಇದು ಕೂಡ ಬಿಸಿ ಬಿಸಿಯಾಗಿ ಈ ಥರ ಮಾಡಿಕೊಂಡು ತುಪ್ಪದ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಈ ಥರ ಹಣ್ಗಾರ್ಗಿ ಮಾಡ್ತೀರಾ, ಯಾವ ಸೈಡ್ ನಿಮ್ಮ ಸೈಡಲ್ಲಿ ಮಾಡ್ತಾರಾ ಇಲ್ವಾ ಅಂತ ಕಮೆಂಟ್ ಮಾಡಿ. I hope ಇವತ್ತಿನ ವೀಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.